ಹಾಯ್ ಸ್ಟೂಡೆಂಟ್ಸ್, ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು ನಾವು ಏಳನೇ ತರಗತಿಯ ಎರಡನೇ ಸೆಮಿಸ್ಟರ್ನ ಗಣಿತ ಪುಸ್ತಕದ ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣದಲ್ಲಿ ಮುಂದು ಮುಂದುವರಿದ ಭಾಗವನ್ನು ನಾವು ಈಗ ನೋಡೋಣ. ಕಳೆದ ವಿಡಿಯೋದಲ್ಲಿ ನಾವು ಎರಡರಿಂದ ನಾಲ್ಕರವರೆಗೆ ಪ್ರಶ್ನೆಗಳನ್ನು ನೋಡಿದ್ವಿ. ಇವತ್ತು ಐದನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಇಲ್ಲಿ ಒಂದು ಸಮಾಂತರ ಚತುರ್ಭುಜ ಕೊಟ್ಟಿದ್ದಾರೆ, ಪಿ ಕ್ಯೂ ಆರ್ ಎಸ್. ಈ ಸಮಾಂತರ ಚತುರ್ಭುಜದಲ್ಲಿ ಏನು ಕೊಟ್ಟಿದ್ದಾರೆ ಪ್ರಶ್ನೆ ನೋಡೋಣ. ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜವಾಗಿದೆ. ಕ್ಯೂನಿಂದ ಎಸ್ ಆರ್ಗಿರುವ ಎತ್ತರ ಕ್ಯೂ ಎಂ, ಅಂದರೆ ಕ್ಯೂನಿಂದ ಎಸ್ ಆರ್ಗೆ ಇರುವ ಎತ್ತರ ನೋಡಿ, ಕ್ಯೂನಿಂದ ಎಸ್ ಆರ್ಗೆ ಇರುವ ಎತ್ತರ ಕ್ಯೂ ಎಂ ಎಂದು ಗುರುತಿಸಿದ್ದಾರೆ. ಮತ್ತು ಕ್ಯೂನಿಂದ ಪಿ ಎಸ್ಗಿರುವ ಎತ್ತರ ಕ್ಯೂ ಎನ್ ಆಗಿದೆ. ಸೊ ಕ್ಯೂನಿಂದ ಪಿ ಎಸ್ಗೆ ಇರ್ತಕ್ಕಂಥ ಎತ್ತರವನ್ನು ಕ್ಯೂ ಎನ್ ಎಂದು ಗುರುತಿಸಿದ್ದಾರೆ. ಎಸ್ ಆರ್ ಹನ್ನೆರಡು ಸೆಂಟಿಮೀಟರ್ ಮತ್ತು Q M seven point six centimetre ಆಗಿದೆ. ನೋಡಿ, ಎಸ್ ಆರ್ ಎಸ್ ಆರ್ ಹನ್ನೆರಡು ಸೆಂಟಿಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಅಂದರೆ ಒಂದು ಪಾದವನ್ನು ನಮಗೆ ಕೊಟ್ಟಿದ್ದಾರೆ, ಕ್ಯೂ ಎಂ ಎತ್ತರ ಇದೆ, ಒಂದು ಎತ್ತರವನ್ನು ನಮಗೆ ಕೊಟ್ಟಿದ್ದಾರೆ. ಸೊ ನಮಗೆ ಕೇಳ್ತಾ ಇರೋ ಪ್ರಶ್ನೆ ನೋಡಿ, ಮೊದಲನೇ ಪ್ರಶ್ನೆ, ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನ ವಿಸ್ತೀರ್ಣ ಕ ಮತ್ತು ಎರಡನೇ ಪ್ರಶ್ನೆ ಪಿ ಎಸ್ ಸಮನಾಗಿದೆ ಎಂಟು ಸೆಂಟಿಮೀಟರ್ ಆದಾಗ ಕ್ಯೂ ಎನ್ ಅನ್ನು ಕಂಡು ಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ನಮಗೆ ಕೊತ್ತಿರ್ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಮೊದಲು ಬರ್ಕೊಂಡು ಲೆಕ್ಕವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಮಗೆ ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನಲ್ಲಿ ಪಾದ ಅಂದರೆ ಎಸ್ ಆರ್ ಕೊಟ್ಟಿದ್ದಾರೆ. ಸೊ ಎಸ್ ಆರ್ ಕೊಟ್ಟಿದ್ದಾರೆ, ಪಿ ಎಸ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಎರಡು ಪಾದಗಳಿರೋದಕ್ಕೋಸ್ಕರ ಪಾದ ಒಂದು B one B two, breadth one breadth one breadth two ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅಥವಾ ಎಸ್ ಆರ್ ಪಿ ಎಸ್ ಅಂತ ನಾವು ಬರ್ಕೋಬೋದು. ಸೊ ನೋಡಿ, ಪಾದ ಎಸ್ ಆರ್ ಸಮನಾಗಿದೆ ಹನ್ನೆರಡು ಸೆಂಟಿಮೀಟರ್, ಪಾದ ಪಿ ಎಸ್, ಸೊ ಈ ಪಾದ ಪಿ ಎಸ್ ಬಿ ಟು ಅಂತ ನಾನು ಬರೆದಿದ್ದೀನಿ, ಗೊತ್ತಾಗೋದಕ್ಕೋಸ್ಕರ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಆ ಥರ ಬರೆದಿದ್ದೀನಿ. ಸಮನಾಗಿದೆ ಎಂಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸೊ ಎತ್ತರ ಕ್ಯೂ ಎಮ್ ಎಚ್ ಒನ್ ಅಂತ ಹಾಕಿದ್ದೀನಿ ನಾನು, ಹೈಟ್ ಒನ್. ಸೊ ಅದು ಸೆವೆನ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇವಾಗ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು ವಿಸ್ತೀರ್ಣ ಎಷ್ಟು, ಹಾಗೆ ಎತ್ತರ ಕ್ಯೂ ಎನ್, ಇನ್ನೊಂದು ಎತ್ತರ ಇದೆ ಅಲ್ವಾ ಕ್ಯೂ ಎನ್, ಈ ಎತ್ತರವನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಅಂದರೆ ಎಚ್ ಟು ಅನ್ನು ನಾವು ಫೈಂಡ್ ಔಟ್ ಮಾಡಬೇಕು. ನೋಡಿ, ನಮಗೆ ಈ ಒಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು ಅಂದರೆ ನಮಗೆ ಯಾವುದಾದ್ರೂ ಒಂದು ಪಾದ ಮತ್ತು ಗೊತ್ತಿರ್ತಕ್ಕಂಥ ಪಾದದ ಎತ್ತರ ಗೊತ್ತಿದ್ದರೆ ಸಾಕು. ಈ ಪಾದ ಗೊತ್ತಿದೆ, ಎಸ್ ಆರ್ ಗೊತ್ತಿದೆ ಅಲ್ವಾ ನಮಗೆ, ಇದಕ್ಕೆ ಎತ್ತರವಾಗಿರ್ತಕ್ಕಂಥದ್ದು ಕ್ಯೂ ಎಮ್. ಕ್ಯೂ ಎಮ್ ಗೊತ್ತಿದ್ರೆ ಸಾಕು, ನಾವು ಈ ಒಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೋದು. ನೋಡಿ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ B one into H one, B one into H one ಅಂದರೆ ಪಾದ ಒಂದು ಮತ್ತು ಎತ್ತರ ಒಂದು. ಸೊ ಗುಣಾಕಾರ ಮಾಡಿದಾಗ ತೊಂಬತ್ತೊಂಟು ಸಾರಿ ತೊಂಬತ್ತೊಂದು ಬಿಂದು ಎರಡು ಚದರ್ ಸೆಂಟಿಮೀಟರ್ ಆಗುತ್ತೆ, ನೈಂಟಿ ಒನ್ ಪಾಯಿಂಟ್ ಟು ಚದರ್ ಸೆಂಟಿಮೀಟರ್. ಸೊ ಇವಾಗ ನಮಗೆ ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಗೊತ್ತಾಯ್ತಲ್ವ? ಸೊ ಇವಾಗ ನಮಗೆ ಇನ್ನೊಂದು ಪಾದ ಗೊತ್ತಿದೆ. ಸೊ ಇನ್ನೊಂದು ಪಾದ ಮತ್ತು ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ನಮಗೆ ಗೊತ್ತಿದೆ ಅಂದಾಗ ನಾವೇನು ಮಾಡ್ಬೋದು, ಈಸಿಯಾಗಿ ಇನ್ನೊಂದು ಎತ್ತರವನ್ನು ನಾವು ಕಂಡುಹಿಡಿಬೋದು. ಸೊ ಸಮಾಂತರ ಚತುರ್ಭುಜದ ವಿಸ್ತೀರ್ಣ B two into H two ಅಂತ ಬರ್ಕೋಬೋದು, ಅಥವಾ ನಾವು P S into Q N ಅಂತಾದರೂ ಬರ್ಕೋಬೋದು. ಸೊ ಕ್ಯಾಲ್ಕುಲೇಷನ್ ಮಾಡಿದಾಗ ವಿಸ್ತೀರ್ಣ ನೈಂಟಿ ಒನ್ ಪಾಯಿಂಟ್ ಟೂ ಇದೆ. ಸೊ ಇಲ್ಲಿ ನಮಗೆ ಪಾದ ಇನ್ನೊಂದು ಪಾದ ಗೊತ್ತಿದೆ ಅಲ್ವಾ, ಎಂಟಿದೆ. ಸೊ ಈ ಕಡೆ ಬಂದಾಗ ಇದು ಡಿವೈಡ್ ಆಗುತ್ತೆ. ನಾವು ಇದನ್ನು ಭಾಗಾಕಾರ ಮಾಡಿದಾಗ ಏನಾಗುತ್ತೆ, ಹನ್ನೊಂದು ಬಿಂದು ನಾಲ್ಕು ಅಂದರೆ eleven point four H two ಬರುತ್ತೆ. ಅಂದರೆ ಪಾದ ಇನ್ನೊಂದು ಪಾದ ಕ್ಯೂ ಎನ್ ವ್ಯಾಲ್ಯೂ ನಮಗೆ ಗೊತ್ತಾಗ್ತದೆ ಎಷ್ಟು, ಹನ್ನೊಂದು ಪಾಯಿಂಟ್ ನಾಲ್ಕು. ಸೊ ಈ ಥರ ಸಮಾಂತರ ಚತುರ್ಭುಜದ ಯಾವುದೇ ಒಂದು ಪಾದ ಕೊಟ್ಟು ಆ ಗೊತ್ತು ಕೊಟ್ಟಿರ್ತಕ್ಕಂಥ ಪಾದದ ಎತ್ತರ ಕೊಟ್ಟು ನಮಗೆ ಇಂಡೈರೆಕ್ಟ್ಲಿ ಮತ್ತೊಂದು ಎತ್ತರ ಕಂಡುಹಿಡೀರಿ ಅಂದಾಗ ನಾವೇನು ಮಾಡಬೇಕು, ಮೊದಲು ಆ ಒಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು. ನಂತರ ಇನ್ನೊಂದು ಪಾದ ಕೊಟ್ಟಿರ್ತಾರೆ, ಪಾದ ಕೊಟ್ಟಾಗ ನಾವು ಎತ್ತರವನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಪ್ರಶ್ನೆ ಆರು, ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಎ ಬಿ ಸಿ ಡಿಯ ಎತ್ತರ ಡಿ ಎಲ್ ಡಿ ಎಲ್ ಮತ್ತು ಬಿ ಎಮ್ಗಳು ಕ್ರಮವಾಗಿ ಬಿ ಎಮ್ಗಳು ಕ್ರಮವಾಗಿ ಎ ಬಿ ಮತ್ತು ಎ ಡಿ ಬಾಹುಗಳ ಮೇಲಿವೆ. ಸೊ ಡಿ ಎಲ್ ಎಲ್ಲಿದೆ, ಎ ಬಿ ಮೇಲಿದೆ. ಅಂದರೆ ಪಾದ ಎ ಬಿ ಆದಾಗ ಡಿ ಎಲ್ ಎತ್ತರ, ಪಾದ ಎ ಡಿ ಆದಾಗ ಬಿ ಎಂ ಎತ್ತರ. ನೋಡಿ ಮುಂದಿನ ಮುಂದೆ ಏನು ಕೊಟ್ಟಿದ್ದಾರೆ, ಎ ಬಿ ಸಮನಾಗಿದೆ ಮೂವತ್ತೈದು, ಎ ಬಿ ವ್ಯಾಲ್ಯೂ ಕೊಟ್ಟಿದ್ದಾರೆ ಮತ್ತು ಎ ಡಿ ಸಮನಾಗಿದೆ ನಲವತ್ತೊಂಬತ್ತು, ಎ ಡಿ ಕೊಟ್ಟಿದ್ದಾರೆ. ಮತ್ತು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಮು ಐದನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ರು, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟಿದ್ದಿಲ್ಲ ಅವರು. ಆದರೆ ಇಲ್ಲಿ ಏನು ಕೊಟ್ಟಿದ್ದಾರೆ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಸೊ ವಿಸ್ತೀರ್ಣ ಕೊಟ್ಟು ಪಾದ ಕೊಟ್ಟಾಗ, ಎರಡೂ ಪಾದಗಳನ್ನು ಕೊಟ್ಟಾಗ ನಾವು ಏನು ಮಾಡ್ಬೋದು, ಎರಡು ಎತ್ತರಗಳನ್ನು ಕಂಡುಹಿಡಿಬೋದು. ಸೊ ಪ್ರಶ್ನೆನೂ ಅದೇ ಇದೆ, ಬಿ ಎಂ ಮತ್ತು ಡಿ ಎಲ್ಗಳ ಉದ್ದ ಕಂಡು ಹಿಡಿಯಿರಿ. ಅಂದರೆ ಬಿ ಎಂ ಮತ್ತು ಡಿ ಎಲ್ ಅಂದರೆ ಎರಡು ಎತ್ತರಗಳನ್ನು ಕಂಡುಹಿಡಿಯಿರಿ ಅಂತ ಅವರು ಪ್ರಶ್ನೆ ಕೊಟ್ಟಿದ್ದಾರೆ. ನೋಡಿ ಮಾಡೋದು ಹೇಗಂತ ನೋಡೋಣ.
ನೋಡಿ, ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಪಾದ ಎ ಬಿ ಅಂದರೆ ಬೇಸ್ ಒನ್ ಒಂದಿದೆ, ಬೇಸ್ ಒನ್ ಇದೆ, ಬಿ ಒನ್ ಅಂತ ಬರ್ಕೊಂಡಿದ್ದೀವಿ, ಮೂವತ್ತೈದು ಸೆಂಟಿಮೀಟರ್. ಪಾದ ಎ ಡಿ ಇನ್ನೊಂದು ಪಾದ ಕೊಟ್ಟಿದ್ದಾರಲ್ವ, ಬಿ ಟು ಫೋರ್ಟಿ ನೈನ್ ಅಂತ ಬರ್ಕೊಂಡಿದ್ದೀವಿ. ಸೊ ವಿಸ್ತೀರ್ಣನೂ ಕೊಟ್ಟಿದ್ದಾರೆ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು. ಸೊ ವಿಸ್ತೀರ್ಣನೂ ಬರ್ಕೊಂಡಿದ್ದೀವಿ. ಈಗ ಇದೇ ಸಮಾಂತರ ಚತುರ್ಭುಜದ ಸೂತ್ರ ಬರ್ಕೊಳ್ಳೋಣ. B one into H one ಅಂದರೆ ಪಾದ ಗುಣಿಲೆ ಎತ್ತರ ಅಂತಲೇ ಆಗುತ್ತೆ. ಸೊ ವಿಸ್ತೀರ್ಣ ಕೊಟ್ಟಿದ್ದಾರೆ, ವಿಸ್ತೀರ್ಣ ಕೆಳಗಡೆ ವಿಸ್ತೀರ್ಣ ಬರೆಯೋಣ. ಸೊ ಪಾದ ಕೊಟ್ಟಿದ್ದಾರೆ, ಪಾದ ಬರೆಯೋಣ. ಎಚ್ ಒನ್ ಅಂದರೆ ಎತ್ತರ ಒಂದು ಕೊಟ್ಟಿಲ್ಲ, ಸೊ ಅದನ್ನು ಹಾಗೆ ಬರ್ಕೊಳ್ಳೋಣ. ಮೂವತ್ತೈದು ಈ ಕಡೆ ತಂದರೆ ಏನಾಗುತ್ತೆ, ಸಮನಾಗಿದೆ ಚಿಹ್ನೆದ ಈ ಕಡೆ ಆ ಕಡೆ ನಾವು ಸಂಖ್ಯೆಗಳನ್ನು ಒಯ್ದಾಗ ಗುಣಾಕಾರ ಇರೋದು ಭಾಗಾಕಾರ ಆಗುತ್ತವೆ, ಭಾಗಾಕಾರ ಇರೋದು ಗುಣಾಕಾರ ಆಗ್ತವೆ, ಪ್ಲಸ್ ಇರೋದು ಮೈನಸ್ ಆಗುತ್ತವೆ, ಮೈನಸ್ ಇರೋದು ಪ್ಲಸ್ ಆಗ್ತವೆ. ಸೊ ಇಲ್ಲಿ ಮೂವತ್ತೈದು ಏನಿದೆ ಗುಣಾಕಾರದಲ್ಲಿದೆ. ಸೊ ಈ ಕಡೆ ತಗೊಂಡಾಗ ಏನಾಗುತ್ತೆ, ಇದು ಭಾಗಾಕಾರ. ಸೊ ನಾವು ಭಾಗಾಕಾರ ಭಾಗ ಮಾಡಿದಾಗ ಏನು ಬಂತು, ನಲವತ್ತೆರಡು. ಸೊ ಪಾದ ಸಾರಿ ಎತ್ತರ ಏನು ಬಂತು, ಎಚ್ ಒನ್ ಅಂದರೆ ಡಿ ಎಲ್ ಡಿ ಎಲ್ ಏನು ಬಂತು, ಡಿ ಎಲ್ ಏನು ಬಂತು, ನಲವತ್ತೆರಡು ಸೆಂಟಿಮೀಟರ್ ಬಂತು. So D L equal to forty two centimetre. Next ಸಮಾಂತರ ಚತುರ್ಭುಜ ಸೂತ್ರನೇ ಮತ್ತೆ ಹಾಕೋಣ. B two into H two ಅಂತ ಬರೆಯೋಣ, ಅಂದರೆ ಪಾದ ಎರಡು ಗುಣಿಲೆ ಎತ್ತರ ಎರಡು. ಸೊ ವಿಸ್ತೀರ್ಣ ಅಂತೂ ಸೇಮ್ ಇರುತ್ತೆ, ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೇ ಬರ್ಕೊಂಡೆವು. ಬಿ ಟು ಪಾದ ನಲವತ್ತೆರಡು, ಎಚ್ ಟು ಗೊತ್ತಿಲ್ಲ, ಅದನ್ನು ಹಾಗೆ ಬರ್ಕೊಂಡೆವು. ಸೊ ಅದು ಈ ಕಡೆ ಗುಣಾಕಾರದಲ್ಲಿ ಈ ಕಡೆ ಬಂದು ಭಾಗಾಕಾರ ಆಗುತ್ತೆ. ಕ್ಯಾಲ್ಕುಲೇಷನ್ ಮಾಡಿದಾಗ ಎಷ್ಟಾಗುತ್ತೆ, ಮೂವತ್ತಾಗುತ್ತೆ. ಸೊ ಪಾದ ಎರಡು ಸಾರಿ ಎತ್ತರ ಎರಡು ಎತ್ತರ ಎರಡು B M B M equal to ಇಲ್ಲಿ ಬರ್ದಿದೆ ಎತ್ತರ B M ಈಗ H two equal to thirty centimetre. So ಈ ಥರ ನಮಗೆ ವಿಸ್ತೀರ್ಣ ಕೊಟ್ಟು ಎರಡು ಪಾದಗಳು ಕೊಟ್ಟಾಗ ನಾವು ಎರಡು ಎತ್ತರಗಳನ್ನು ಕಂಡುಹಿಡಿಬೋದು, ಅಥವಾ ಎತ್ತರಗಳು ಕೊಟ್ಟಾಗ ಪಾದಗಳನ್ನು ನಾವು ಕಂಡುಹಿಡಿಬೋದು. ಕಳೆದ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆಯಲ್ಲಿ ಕೊಟ್ಟಿದ್ರು ನೋಡ್ರಿ, ಒಂದು ಕಾಲಮ್ ಕೊಟ್ಟು ವಿಸ್ತೀರ್ಣ ಕೊಟ್ಟು ಪಾದ ಅಥವಾ ಎತ್ತರಗಳನ್ನು ಸ್ಕಿಪ್ ಮಾಡಿ ಈ ಥರ ಕೊಟ್ಟಿದ್ರಲ್ವ, ಅಲ್ಲಿಗೆ ನಾವು ಕ್ಯಾಲ್ಕುಲೇಷನ್ ಮಾಡಿದ್ದೀವಿ. ಸೊ ಅದೇ ಅಲ್ಲಿ ಒಂದೇ ಲೆಕ್ಕ ಒಂದೊಂದು ಸಾರಿ ಮಾಡೋದು ಕೊಟ್ಟಿದ್ರು, ಇಲ್ಲಿ ಎರಡೆರಡು ಲೆಕ್ಕಗಳನ್ನು ಅರ್ಥ ಮಾಡಿಕೊಂಡು ಎರಡೆರಡು ಲೆಕ್ಕಗಳನ್ನು ಒಂದೇರಲ್ಲಿನೇ ಮಾಡೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ, ತ್ರಿಭುಜ A B C A B C ತ್ರಿಭುಜದಲ್ಲಿ ಎ ಯಲ್ಲಿ ಲಂಬಕೋನ ಹೊಂದಿದೆ. ಸೊ ಇಲ್ಲಿ ಈ ಥರ ಎ ಎಲ್ಲಿ ಏನಿದೆ, ಲಂಬಕೋನ ಉಂಟಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಲಂಬಕೋನ ಉಂಟಾಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ಎ ಡಿಯು ಬಿ ಸಿಗೆ ಲಂಬವಾಗಿದೆ. ಸೊ ಎ ಡಿ ಏನಿದೆ, ಬಿ ಸಿಗೆ ಲಂಬವಾಗಿದೆ, ಅಂದರೆ ಇದು ಬಿ ಸಿ ಪಾದ ಆದಾಗ ಇದು ಎತ್ತರ ಆಗುತ್ತೆ. ಸೊ ಎ ಬಿ ಸಮನಾಗಿದೆ ಐದು ಸೆಂಟಿಮೀಟರ್, ಬಿ ಸಿ ಸಮನಾಗಿದೆ ಮು ಹದಿಮೂರು ಸೆಂಟಿಮೀಟರ್, ಎ ಸಿ ಸಮನಾಗಿದೆ ಹನ್ನೆರಡು ಸೆಂಟಿಮೀಟರ್. ಆದರೆ ಎ ಬಿ ಸಿಯ ವಿಸ್ತೀರ್ಣ ಕಂಡು ಹಿಡಿಯಿರಿ ಮತ್ತು ಎ ಡಿಯ ಉದ್ದ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆ ನಾವು ಗಮನ ಕೊಟ್ಟು ನೋಡಬೇಕು. ನೋಡಿ, ಇಲ್ಲಿ ನಮಗೆ ಮೊದಲು ಸಹಜವಾಗಿ ಆಗೋದು ಪಾದ ಒಂದು ಮಾತ್ರ ಕೊಟ್ಟಿದ್ದಾರೆ, ಎತ್ತರ ಎಲ್ಲಿದೆ? ನಾವು ಈ ಒಂದು ತ್ರಿಭುಜದ ಎತ್ತರ ಕಂಡುಹಿಡಿಬೇಕು ಆದರೆ ನಮಗೆ ಎತ್ತರ ಬೇಕು. ಆದರೆ ಇಲ್ಲಿ ಎತ್ತರ ನಮಗೆ ಕೊಟ್ಟಿಲ್ಲ. ಏನು ಕೊಟ್ಟಿಲ್ಲ? ಎ ಡಿ ಕೊಟ್ಟಿಲ್ಲ. ಸೊ ಹೇಗೆ ಮಾಡೋದು? ಸಹಜವಾಗಿ ಫಸ್ಟ್ ಮೊದಲು ನಾವು ಪ್ರಶ್ನೆ ನೋಡಿದ ತಕ್ಷಣ ನಮಗೆ ಬರೋ ಸಮಸ್ಯೆನೇ ಇದು. ದತ್ತಾಂಶಗಳನ್ನೆಲ್ಲ ಬರ್ಕೊಂಡ ನಂತರ ನಮಗೆ ಗೊಂದಲ ಆಗೋದೇ ಇಲ್ಲಿ. ಆದರೆ ಒಂದು ಗಮನ ಕೊಡಬೇಕು, ಇಲ್ಲಿ ಎ ಅಲ್ಲಿ ಒಂದು ಲಂಬಕೋನ ಉಂಟಾಗಿದೆ. ಸೊ ಇಲ್ಲಿ ಲಂಬಕೋನ ಇದ್ದಾಗ ನಾವು ಎ ಬಿಯನ್ನು ಪಾದ ಅಂತ ತಿಳ್ಕೊಂಡ್ರೆ ಎ ಸಿ ಏನಾಗುತ್ತೆ? ಎತ್ತರ ಆಗುತ್ತೆ. ಸೊ ಎ ಸಿಯನ್ನು ಪಾದ ಅಂತ ಅಂದ್ಕೊಂಡ್ರೆ ಎ ಬಿ ಏನಾಗುತ್ತೆ? ಎತ್ತರ ಆಗುತ್ತೆ. ಲಂಬ ಕೋನ ಲಂಬವಾಗಿ ಉಂಟಾಗೋದೇ ನಾವು ಎತ್ತರ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದು ಎ ಬಿ ಪಾದ ಆದರೆ ಎ ಸಿ ಎತ್ತರ, ಎ ಸಿ ಪಾದ ಅಂತ ಅಂದ್ಕೊಂಡ್ರೆ ಎ ಬಿ ಎತ್ತರ. ಇವೆರಡರಲ್ಲಿ ನಾವು ಯಾವುದಾದ್ನಾದ ಯಾವುದಾದ್ರೂ ಒಂದನ್ನು ಪಾದ ಅಂತ ಅಂದ್ಕೊಳ್ಳೋದು, ಯಾವುದಾದ್ರೂ ಒಂದನ್ನು ಎತ್ತರ ಅಂತ ಅಂದ್ಕೊಂಡು ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿದು ನಂತರ ಆ ವಿಸ್ತೀರ್ಣ ಬಂದಾಗ ಇನ್ನೊಂದು ಸಾರಿ ಅದೇ ಸೂತ್ರ ಹಾಕ್ಬಿಟ್ಟು ಎ ಡಿಯನ್ನು ನಾವು ಕಂಡುಹಿಡ್ಬೋದು. ಹೇಗೆಂದರೆ ಬಿ ಸಿ ಕೊಟ್ಟಿದ್ದಾರೆ ಆಲ್ರೆಡಿ, ಸೊ ಎ ಡಿಯನ್ನು ನಾವು ಕಂಡುಹಿಡ್ಬೋದು. ಬನ್ನಿ ಆ ಲೆಕ್ಕವನ್ನು ಹೇಗೆ ಮಾಡೋಣ ಅಂತ ನೋಡೋಣ. ನೋಡಿ, ಇಲ್ಲಿ ದತ್ತಾಂಶಗಳು. ತ್ರಿಭುಜ ಎ ಬಿ ಸಿಯಲ್ಲಿ ಪಾದ ಎ ಬಿ, ಎ ಬಿಯನ್ನು ನಾವು ಪಾದ ಅಂತ ಇಟ್ಕೊಂಡಾಗ ಐದು ಸೆಂಟಿಮೀಟರ್ ಪಾದ, ಎತ್ತರ ಎ ಸಿ ಆಗುತ್ತೆ. ಸೊ ವಿಸ್ತೀರ್ಣ ಕಂಡುಹಿಡಿಬೇಕು. ಪಾದ ಬಿ ಸಿ ಕೊಟ್ಟಿದ್ದಾರೆ, ನೆಕ್ಸ್ಟು ಎತ್ತರ ಎ ಡಿ ಕಂಡುಹಿಡಿಬೋದು. ಸೊ ಈಗ ನಾವು ವಿಸ್ತೀರ್ಣವನ್ನು ಮೊದಲು ಕಂಡುಹಿಡಿಯೋಣ. ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನಿದೆ? ಪಾದ ಇಂಟು ಎತ್ತರ ಭಾಗಿಲೆ ಎರಡು. ಸೊ ಪಾದ ಎ ಬಿ ಅಂತ ಒಂದು ಸಾರಿ ಬರ್ಕೊಳ್ಳೋಣ, ಇಂಟು ಎ ಸಿ ಅಂತ ಇನ್ನೊಂದು ಸಾರಿ ಎತ್ತರ ಎ ಸಿ ಅಂತ ಬರ್ಕೊಳ್ಳೋಣ. ಸೊ ಭಾಗಿಲೆ ಎರಡಕ್ಕೆ ಎರಡು. ಸೊ ಎ ಬಿ ಐದು, ಎತ್ತರ ಎ ಸಿ ಹನ್ನೆರಡು. ಸೊ ಎರಡೊಂದ ಎರಡು, ಎರಡು ಆರ್ಲೆ ಹನ್ನೆರಡು, ಐದು ಆರ್ಲೆ ಮೂವತ್ತು. ಹಾಗಾದರೆ ಈ ಒಂದು ತ್ರಿಭುಜದ ವಿಸ್ತೀರ್ಣ ಏನು ಬಂತು? ಮೂವತ್ತು ಚದರ್ ಸೆಂಟಿಮೀಟರ್. ನೆಕ್ಸ್ಟ್ ಇವಾಗ ನಾವು ಎ ಡಿ ಕಂಡುಹಿಡಿಬೇಕಲ್ವಾ? ಸೊ ಮತ್ತೆ ಅದೇ ಸೂತ್ರವನ್ನು ಮತ್ತೊಂದು ಸಾರಿ ಹಾಕಿ ತ್ರಿಭುಜದ ವಿಸ್ತೀರ್ಣ ಸೂತ್ರ ಪಾದ ಇಂಟು ಎತ್ತರ ಭಾಗಿಲೆ ಎರಡು ಅಂತ ಹಾಕ್ಕೊಂಡು ವಿಸ್ತೀರ್ಣದ ಕೆಳಗಡೆ ವಿಸ್ತೀರ್ಣವನ್ನು ತುಂಬಬೇಕು. ಪಾದ ಬಿ ಸಿ, ಇವಾಗ ಪಾದ ಬಿ ಸಿ ಅಂತ ತಗೊಂಡಿದ್ದೀವಿ. ಸೊ ಎತ್ತರ ಎ ಡಿ ಅಂತ ತಗೊಂಡಿದ್ದೀವಿ. ಸೊ ಬಿ ಸಿ ಹದಿಮೂರಿದೆ, ಎ ಡಿ ಗೊತ್ತಿಲ್ಲ, ಭಾಗಿಲೆ ಎರಡಕ್ಕೆ ಎರಡು. ಈ ಎರಡು ಇಲ್ಲಿ ಭಾಗ ಆಗೋದಿದ್ದರೆ ಇಲ್ಲೇ ಭಾಗ ಮಾಡಿದ್ರೆ ಉತ್ತಮ, ಇಲ್ಲ ಅಂದರೆ ನಾವೇನು ಮಾಡಬೇಕು, ಎರಡನ್ನು ಈ ಕಡೆ ಕಳಿಸ್ಬೇಕು.
ಸೊ ಈ ಮೂವತ್ತು ಇಂಟು ಎರಡು ಅಂದರೆ ಅರವತ್ತಾಗುತ್ತೆ. ಹದಿಮೂರು ಈ ಕಡೆ ಬಂದು ಡಿವೈಡ್ ಆಗುತ್ತೆ, ಎ ಡಿ ಈ ಕಡೆ ಉಳಿಯುತ್ತೆ. ಸೊ ಕ್ಯಾಲ್ಕುಲೇಷನ್ ಮಾಡಿದಾಗ ನಾಲ್ಕು ಪಾಯಿಂಟ್ ಆರು ಒಂದು ಸೆಂಟಿಮೀಟರ್ ಎ ಡಿ ಉತ್ತರ ಆಗುತ್ತೆ. ಸೊ ಈ ಥರ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಮೊದಲು ಬರ್ಕೊಂಡು ಅನಲೈಸ್ ಮಾಡಿಬಿಟ್ಟು, ಅಂದರೆ ಅವುಗಳನ್ನು ಕರೆಕ್ಟಾಗಿ ತಿಳ್ಕೊಂಡು ನಂತರ ನಮಗೆ ಏನು ಮಾಡಬೇಕು ಅಂತ ಹೇಳಿದಾರೋ ಆ ಅದನ್ನು ನಾವು ಕಂಡು ಹಿಡಿಬೋದು. ಮೊದಲು ನಾವು ಪ್ರಶ್ನೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಮಕ್ಕಳೇ. ಒಂದು ವೇಳೆ ನಮಗೆ ಪ್ರಶ್ನೆಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂದರೆ ಏನು ಮಾಡೋದು ಅನ್ನೋದು ಅಂತಕ್ಕಂಥದ್ದು ಗೊತ್ತಾಗಲ್ಲ. ಇಲ್ಲಿ ಇವಾಗ ಲಂಬಕೋನ ಅಂತ ಕೊಟ್ಟಿದ್ರು, ಸೊ ನಮಗೆ ಎತ್ತರ ಅಂತ ಪರ್ಟಿಕ್ಯುಲರ್ ಆಗಿ ಅವ್ರು ಕೊಟ್ಟಿಲ್ಲ. ಆದರೆ ನಾವೇನು ಮಾಡ್ತೀವಿ, ಇವೆರಡರಲ್ಲಿ ಒಂದು ಲಂಬಕೋನ ಆಗುತ್ತೆ ಅಂತ ಕಂಡುಹಿಡಿದ್ವಿ. ಸೊ ಈ ಥರ ನಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿರ್ತಕ್ಕಂಥ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಂಡು ನಾವೇನು ಮಾಡಬೇಕು, ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಪಡಬೇಕು. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಎ ಬಿ ಸಮನಾಗಿದೆ ಎ ಸಿ ಸಮನಾಗಿದೆ ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ಅಂದರೆ ಎ ಬಿ ಎ ಸಿ ಎರಡು ಬಾಹುಗಳು ಸಮವೇ ಅಂದರೆ ನಾವು ಇದನ್ನು ಸಮದ್ವಿಬಾಹು ತ್ರಿಭುಜ ಅಂತ ಅನ್ಕೋಬೋದು. ಬಿ ಸಿ ಸಮನಾಗಿದೆ ಒಂಬತ್ತು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜವಾಗಿದೆ. ಅವರು ಹೆಸರು ಕೊಟ್ಟಿದ್ದಾರೆ, ಸಮದ್ವಿಬಾಹು ತ್ರಿಭುಜ ಅಂತಲೇ ಕೊಟ್ಟಿದ್ದಾರೆ. ಎ ಇಂದ ಬಿ ಸಿಗೆ ಎಳೆದ ಎತ್ತರ ಎ ಡಿಯ ಉದ್ದ ಆರು ಸೆಂಟಿಮೀಟರ್. ಎ ಇಂದ ಬಿ ಸಿಗೆ ಎಳೆದಿರ್ತಕ್ಕಂಥ ಉದ್ದ, ಲಂಬವಾಗಿ ಎಳೆದಿರ್ತಕ್ಕಂಥ ಉದ್ದ ಆರು ಸೆಂಟಿಮೀಟರ್. ಅಂದರೆ ಎತ್ತರ ಏನಿದೆ ಆರು ಸೆಂಟಿಮೀಟರ್ ಇದೆ. ಸೊ ಪಾದ ಬೇಸ್ ಒಂಬತ್ತು ಸೆಂಟಿಮೀಟರ್ ಇದೆ. ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಸಿ ಇಂದ ಎ ಬಿಗಿರುವ ಎತ್ತರ ಅಂದರೆ ಸಿ ಇ ಎಷ್ಟಾಗಿರುತ್ತದೆ? ಅಂದರೆ ಸಿ ಇಂದ ಎ ಬಿಗೆ ಇರುವ ಎತ್ತರ ಅಂದರೆ ಸಿ ಇ ಎಷ್ಟಾಗಿರುತ್ತದೆ ಅಂತ ಕೇಳಿದ್ದಾರೆ. ಅಂದರೆ ಮೊದಲು ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು, ನಂತರ ನಾವು ಪಾದ ಎ ಬಿಯನ್ನು ಬಳಸ್ಕೊಂಡು ಸಿ ಇಯನ್ನು ನಾವು ಕಂಡುಹಿಡಿಬೋದು. ಬನ್ನಿ ಲೆಕ್ಕ ಮಾಡೋಣ ಮಕ್ಕಳೇ. ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ ಪಾದ A B equal to seven point five centimetre ಅಂತ ಬರ್ಕೊಂಡಿದ್ದೀವಿ. ಪಾದ ಬಿ ಸಿ ಈಕ್ವಲ್ ಟು ಒಂಬತ್ತು ಸೆಂಟಿಮೀಟ್ರ್ ಅಂತ ಬರೆದಿದ್ದೀವಿ. ಸೊ ಎತ್ತರ ಎ ಡಿ ಆರು ಸೆಂಟಿಮೀಟರ್, ಎ ಡಿ ಆರು ಸೆಂಟಿಮೀಟರ್. ವಿಸ್ತೀರ್ಣ ಕಂಡುಹಿಡಿಬೇಕು ಮತ್ತು ಎತ್ತರ ಸಿ ಇ ಕಂಡುಹಿಡಿಬೇಕು. ನೋಡಿ, ತ್ರಿಭುಜ ತ್ರಿಭುಜದ ವಿಸ್ತೀರ್ಣ ಸೂತ್ರ ಪಾದ ಇಂಟು ಎತ್ತರ ಭಾಗಿಲೆ ಎರಡು ಅಂತ ಬರ್ಕೊಂಡು ಎ ಬಿ ಸಿ ಒಂಬತ್ತು ಮತ್ತು ಎ ಡಿ ಆರು ಸೆಂಟಿಮೀಟ್ರ್ ಬರ್ಕೊಂಡ್ವಿ. ಎರಡು ಒಂದ್ಲ ಎರಡು, ಎರಡು ಮೂರ್ಲ ಆರು. ಸೊ ಒಂಬತ್ತು ಮೂರಲೆ ಇಪ್ಪತ್ತೇಳು. ಈ ಒಂದು ತ್ರಿಭುಜದ ವಿಸ್ತೀರ್ಣ ಏನು ಬಂತು? Twenty seven.
ನೆಕ್ಸ್ಟ್ ಇವಾಗ ಎತ್ತರ ಕಂಡುಹಿಡಬೇಕಲ್ವ, ಮತ್ತೆ ಅದೇ ಸೂತ್ರ ಹಾಕ್ಬಿಟ್ಟು ತ್ರಿಭುಜದ ವಿಸ್ತೀರ್ಣ ಸಮನಾಗಿದೆ ಪಾದ ಇಂಟು ಎತ್ತರ ಭಾಗಿಲೆ ಎರಡು. ಸೊ ವಿಸ್ತೀರ್ಣ ಗೊತ್ತಿದೆಯಲ್ಲ, ಯಾವ ಬೆಲೆ ಗೊತ್ತಿದೆಯೋ ಅದ್ರ ಕೆಳಗಡೆ ಅದ್ರ ಬೆಲೆ ತುಂಬೋದು. ಇಪ್ಪತ್ತೇಳು ಪಾದ A B into C E ಭಾಗಿಲೆ ಎರಡು ಅಂತ ಬರ್ಕೊಂಡು ಇಪ್ಪತ್ತೇಳು ಸಮನಾಗಿದೆ seven point five into C E ಭಾಗಿಲೆ ಎರಡು ಅಂತ ಬರ್ಕೊಂಡ್ವಿ. ಈಗ ಎರಡನ್ನು ಈ ಕಡೆ ತಂದಾಗ ಏನಾಗುತ್ತೆ? ಗುಣಾಕಾರ. ಇಪ್ಪತ್ತೇಳು ಗುಣಿಲೆ ಎರಡು ಅಂದಾಗ ಐವತ್ನಾಲ್ಕು ಆಗುತ್ತೆ, seven point five into C E. So ಈ ಸೆವೆನ್ ಪಾಯಿಂಟ್ ಫೈವನ್ನು ಈ ಕಡೆ ತಂದಾಗ ಭಾಗಾಕಾರ ಆಗುತ್ತೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ಭಾಗಾಕಾರದಲ್ಲಿ ಒಂದು ವೇಳೆ ಬಿಂದು ಬಂದಾಗ ಆ ಬಿಂದುವನ್ನು ಪಾಯಿಂಟನ್ನು ತೆಗೆದಕ್ಕೋಸ್ಕರ ಪಾಯಿಂಟ್ ಆದ ನಂತರ ಎಷ್ಟು ಅಂಕಿಗಳಿವೆಯೋ ಅಷ್ಟು ಹತ್ತನ್ನು ಮೇಲ್ಗಡೆ ಗುಣಾಕಾರ ಮಾಡಬೇಕು ಅಂತ ಹೇಳಿದ್ದೆ. ಸೊ ಅದೇ ಥರ ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ಸೊ ನೋಡಿ, ಈಗ ಕ್ಯಾಲ್ಕುಲೇಷನ್ ಮಾಡಿದಾಗ ಏನು ಬರುತ್ತೆ? C E seven point two centimetre ಆಗುತ್ತೆ. ಅಂದರೆ ಈ ಥರ ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ತಿಳ್ಕೊಂಡು ನಂತರ ನಮಗೇನು ಮಾಡಿ ಅಂತ ಅವ್ರು ಹೇಳಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ಸೂತ್ರಗಳನ್ನು ಸರಿಯಾದ ಸೂತ್ರಗಳನ್ನು ಬಳಸ್ಕೊಂಡು ಲೆಕ್ಕಗಳನ್ನು ಮಾಡೋದ್ರಿಂದ ನಾವೇನು ಮಾಡ್ಬೋದು, ಗಣಿತ ಲೆಕ್ಕಗಳನ್ನು ತುಂಬ ಕರೆಕ್ಟಾಗಿ ನಾವು ಮಾಡ್ಬೋದು, ಯಾವುದೇ ಕನ್ಫ್ಯೂಷನ್ ಇಲ್ಲದೇ ಮಾಡ್ಬೋದು. ಲೆಕ್ಕಗಳನ್ನು ಮೊದಲು ಪ್ರಶ್ನೆಗಳನ್ನು ಓದಿ ಅರ್ಥ ಮಾಡ್ಕೊಳ್ಳೋದನ್ನು ಮೊದಲು ನಾವು ರೂಢಿ ಮಾಡ್ಕೋಬೇಕು. ನಂತರ ಪ್ರತಿಯೊಂದು ಸೂತ್ರಗಳನ್ನು ನಾವು ಕಂಠಪಾಠ ಮಾಡಿ ಯಾವ ಸೂತ್ರವನ್ನು ಎಲ್ಲಿ ಬಳಸಬೇಕು ಅನ್ನೋದನ್ನು ನಾವು ಕಲ್ಕೋಬೇಕು. ಸೊ ಈ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಹಾಗೂ ನಮ್ಮ ಚಾನಲ್ಗೆ ಇದೇ ಮೊದಲನೇ ಸಾರಿ ನೀವು ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮುಂದೆ ಮುಂದುವರಿದ ಭಾಗಗಳನ್ನು ನಾವು ನೋಡೋಣ. ನೈನ್ ಪಾಯಿಂಟ್ ಟೂದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.